ಸ್ನೇಹಿತರೆ, ಇದು Ankalagi ಜಾತ್ರೆಯ ಮೂರನೇ ದಿನ. ಇಲ್ಲಿ ಸಾಕಷ್ಟು ಎತ್ತುಗಳು ಕೂಡ್ಯಾವ, ನಾವಿಲ್ಲಿ ಕಾಣ್ಬೋದು. ಇಲ್ಲಿ ಒಬ್ಬರು ರೈತರು ಅದಾರ, ವ್ಯಾಪಾರಸ್ಥರು ರೈತರು ರೈತರು ಅದಾರ. ಯಾವ್ರಿಂದ ಬಂದ್ರಣ್ಣ?
ಬಣಿ ಬಗೀರಿ ಬಣಿ ಬಗಿ.
ಹೊನ್ನಿಬಾಗಿ, ಬನ್ನಿಬಾಗಿ.
ಹಾಂ,
ಎಲ್ಲಿ ಬಂತ್ರ ಅದ?
ಇಲ್ಲೇ ರೀ ಪಾಚಾಪುರದಾಗ.
ಪಾಶಾಪುರ್ತಲ್ರಿ. ಎಷ್ಟು ಜೋಡ್ ತಂದ್ರಿ?
ಹಾಂ ರೀ, ಒಂದು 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 ಆರು ಏಳು ಜೋಡಿ ತಂದಾರ.
ಎಷ್ಟು ಜೋಡ್ ತಂದಿರಿ? ಏಳು ಜೋಡ್ ತಂದಿರಿ. ಹಾಂ, ಬರಲಿ ಇಲ್ಲಿ ಹೋರಿಗಳ ಕಡೆ ಆ ಸೈಡ್ ಹೋಗೋಣ. ಹಾಂ ಹಾಂ ಇವು ಬಾಯಾಗ ಹೆಂಗದವ್ರಣ್ಣ?
ಈ ಸೈಡ್ ರೀ. ಇನ್ನೂ ಹಾಲು ಹಚ್ಚಿಲ್ಲ ರೀ.
ಹಲ್ಲ ಚಲ್ರಿ. ಈ ಗುಡ್ಡದ ವಾರಿ ಕೆಲಸ ಮಾಡುವರ್ಲ ಇವು ಗುಡ್ಡದೇರಿ ಹೋರಿಗಳು ಅಂತೀವಿ, ಗುಡ್ಡದ ವಾರಿ ಕೆಲಸ ಮಾಡುವಲ್ರಿ.
ಹಾಂ ರೀ, ಹಾಂ ಹಂಗ
ಇನ್ನು ಎತ್ತರ ಆಗುದಿಲ್ಲೇನು ರೀ ಇವ?
ಇನ್ನು ಇನ್ನೂ ಹೇಳ್ತಾರ.
ಆಗ್ತಾವ್ರಿ.
ಹಾಂ, ಇನ್ನೂ ಹಾಲಿಲ್ಲ ರೀ ಈಗ.
ಎಷ್ಟು ಆಗ್ತಾವ್ರಿ? ಒಂದು ನಿಮ್ಮ ಹೆಡ್ಕೆ ಎಡೆ ಭುಜತನ ಆಗ್ಬೋದು ರೀ, ಅಷ್ಟು ಆಗ್ತಾವ್ರಿ.
ಹಾಂ, ಈ ಡೇಟ್ ಆಗ್ತಾರ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಅವಕ್ಕೆ ನಲ್ವತ್ತೆಂಟು ರೀ.
ನಲ್ವತ್ತೆಂಟು ಸಾವಿರ ರೀ. ಕೊಡೋದ್ರಿ?
ಹೊಡೆದ್ರೆ ಆರು ನಲ್ವತ್ತೆರಡು ರೀ.
ನಲ್ವತ್ತೆರಡು ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Seven zero two six one six zero nine three six.
ಹಾಂ, ಅಲ್ಲೇ ಒಂಚೂರು ಹಿಂಸರಿ ರೀ. ಇವು ಹೆಂಗದವ್ರಿ ಬ್ಯಾಗ?
ಇವ ಇವರೇ ನಾಲ್ಕೈದು ಹಾಂ ರೀ.
ನಾಲ್ಕಲ್ ರೀ, ಎರಡು ರೀ.
ಹಾಂ
ಹ್ಞೂ ಹ್ಞೂ ಸುಳಿ ಸೂತ್ರ ಸುಳಿ ಸೂತ್ರ ಎಲ್ಲ ಬರೋಬ್ಬರ ಅದಾವ.
ಹಾಂ ರೀ. ಹಾಂ, ಎಲ್ಲ ಬರೋಬ್ರಿ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಿ?
ಇವಾಗ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ. ಕೊಡೋದು?
ಹೊಡೆದ್ರೆ ತೊಂಬತ್ತೆರಡು ರೀ.
ಹಾಂ, ಇದು ಆಯ್ತೈತೆ ಅಣ್ಣ?
ಎಲ್ಲಿ ಇಲ್ಲ ಬರ್ರಿ ಹಂಗೆ.
ಇಲ್ಗಪ್ಪ ಹಿಂಗೆ ಅಶೋಕ್. ತೊಂಬತ್ತೈದು ಸಾವಿರ ಕಿಮ್ಮತ್ತು ಹೇಳ್ಯಾರ ಈ ಊರುಗಳು ಇವರು. ತೊಂಬತ್ತೆರಡು ಬಂದ್ರೆ ಕೊಡ್ತೀನಂತಾರು. ಮತ್ತೆ ಎಲ್ಲಿದಾವಣ್ಣ ನಿಮ್ಮ?
ಹಾಂ ರೀ, ಇವೆಲ್ಲ ನಮ್ಮ ನೋಡ್ರಿ.
ಮತ್ತೆ ಎಲ್ಲಿದಾವ? ಹೌದ್ರಿ, ಅಲ್ಲಿ ನಡ್ರಲ್ಲ ಆ ಸೈಡ್. ಇವು ಗುಡ್ಡದ ಬರಿವೇನು ರೀ?
ಹಾಂ ರೀ, ಜವಾರಿ ರೀ.
ಜವಾರಿ ರೀ.
ಹಾಂ, ಬಿರ್ಸ್ಬಾಡ್ರಿ,
ಬಿರ್ಸ್ಬಾಳೇನು ರೀ ಇವ? ಏನು ಬಿಸಿಲು ಇರಲಿ ಮಳೆ ಇರಲಿ, ಹಾಂ ಹಾಂ ಹುದಲು ಇರಲಿ ಕಲ್ಲು ಇರಲಿ, ಎಲ್ಲಿ ಬೇಕಾದಲ್ಲಿ ಹೋಕ್ಕವ್ರಿ.
ಬಿಸಿಲಿರಲೇ ಬರೀ ಗುಡ್ಡನ ಇಟ್ಟಾಡ್ತಾರೆ. ಹಾಂ ಹಾಂ, ಎಲ್ಲಿದ್ದಾರೋ ಬರೀ ಗುಡ್ಡನ ರೀ.
ಹಾಂ, ಇವು ಬಾಯಾಗ ಹೆಂಗದವ್ರಿ?
ಇವರೇ ಆರಲ್ಲಿ ಇದಾರೆ.
ಆರಿಲ್ಲ ರೀ.
ಹಾಂ ರೀ,
ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಿ?
ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ. ಕೊಡೋದ್ರಿ?
ಹೊಡೆದು ಎಪ್ಪತ್ತ್ಮೂರು ರೀ.
ಎಪ್ಪತ್ತ್ಮೂರು ರೀ.
ಹಾಂ ರೀ,
ಒಂಚೂರು ಹಿಂಸರ್ರಿ, ಇನ್ನೇನು ಹೈಟ್ ಆಗೋದಿಲ್ಲ ರೀ ಇವ.
ಇನ್ನೇನು ಹೈಟ್ ಆಗೋದು, ಇನ್ನೊಂದು ಎರಡು ಬಾಳ ಎದ್ರೆ ಎದ್ದು ಇಟ್ಟರೆ ಇಟ್ಟು ಮಾಡ್ತೀವಿ.
ಹಾಂ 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 ಇದು ಈ ಕೆಂಪು ಮಾಸ್ ಉಳಿತೈತೇನು ರೀ ಹಿಂಗದ?
ಇದು ಹೆಂಗೈತಿ ಹಿಂಗೆ ನೋಡ್ರಿ ಅವ್ರು ಮೈತಿ ಇದೆ ನಮ್ಮಪ್ಪ.
ಹಾಂ ಹಾಂ ಅದಕ್ಕೇನು ಮಾಸ್ ಅಂತೀರ ನೀವು?
ಅದಕ್ಕೆ ಎರಡು ಕೆಂಪು ಮಾಡ್ತಾರೆ, ಎರಡು ಕೆಂಪು ಅದಾರ.
ಕೆಂಪು ಓರ್ ಅವು ಕೆಂಪು ಕಲರ್ ಕೆಂಪು ಅದಾವತ್ರ ಅವು.
ಹಾಂ ಹಾಂ, ಕಲರ್ ಕೆಂಪು ಅದಾರ.
ಹಾಂ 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 ಇಲ್ಲಿ ಎಷ್ಟು ಬರಲ್ಲ? ಇವು ಹೆಂಗದವ್ರ ಬ್ಯಾಗ?
ಇದ್ರ ಹಾಲು ಹೆಚ್ಚಿಲ್ಲ ರೀ ನಾ ರೀ.
ಹಲ್ಲು ಹಚ್ಚಿಲ್ಲ ರೀ. ಅದು ನಿಮ್ಮ ಹಿಂದಿಂದ?
ಅದು ಹಾಲು ಹೆಚ್ಚೈತ್ರಿ.
ಹಾಂ, ಇವೆರಡು ಜೋಡಿ ಇರಲ್ಲ ಅವು?
ಜೋಡಿ ರೀ
ಇವೆರಡು ಜೋಡಿ ಏನಾರಲ್ಲ?
ಒಂದು ಲಕ್ಷ ಹತ್ತು ರೀ, ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ಕಿಮ್ಮತ್ತು ಹೇಳ್ತೀರಿ.
ಹಾಂ ರೀ.
ಹಾಂ, ಇವು ಜೋಡಿ ಏನದಾವ್ರಲ್ಲ ಇವೆರಡು?
ಹಾಂ, ಜೋಡಿನ ಅದಾರ.
ಏ ಒಂದೊಂದು ಅದಾವ್ರ?
ಏ ಜೋಡಿ ಜೋಡಿ ಹೊಡೆದ್ರಿ ಒಂದು ರೀ.
ಕೊಡೋದ್ರೇನ? ಒಂದು ಲಕ್ಷ ರೀ. ಒಳಗ್ರ ಏನು ಮ್ಯಾಲ್ರ?
ಏ ಒಳ ಮ್ಯಾಲೆ ಹೋದ್ರಿ, ಒಂದು ಮ್ಯಾಲೆ.
ಒಂದ್ರ ಮುಂದೆ ರೀ, ಒಳಗಿನ ಸುದ್ದಿ ಇಲ್ಲ.
ಹಾಂ ರೀ, ಒಳಗಿಂದ ಇಲ್ಲ.
ಹಾಂ ಹಾಂ ತಮ್ಮ ಹೆಸ್ರು ಏನಂದ್ರಣ್ಣ?
ಹಾಂ ರೀ,
ತಮ್ಮ ಹೆಸ್ರು ಏನಂದ್ರಿ?
ಯಾರ್ದು?
ನಿಮ್ದು ರೀ?
ಸಂತೋಷ್ ರಾಜನ್ಗಳು.
ಸಂತೋಷ್. ಬರ್ರಿ.
ಭಾಳ ಖುಷಿ ಅದಿರಿ ಜಾತ್ರೆಗೆ ಬಂದ.
ಹಾಂ ರೀ, ಜಾತ್ರೆ.
ಈಗ ಮತ್ತೆ ಎರಡು ದಿನದಾಗ ಏನು ವ್ಯವಹಾರ ಆಗಿಲ್ಲ ರೀ?
ಹಾಂ, ಒಂದು ಎರಡು ಮೂರು ಕೊಟ್ಟರಿ.
ಎರಡು ಮೂರು ಜೋಡಿ ಕೊಟ್ಟಿರಿ.
ಹಾಂ.
ಹಾಂ ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ?
ಇವರೇ ನಾಲ್ಕೈದಾರ.
ನಾಲ್ಕಿಲ್ಲ ರೀ.
ಹಾಂ.
ಹಾಂ, ಕೊಡೋದ್ರಿ ಕಿಮ್ಮತ್ತ?
ಇವಾಗ ತೊಂಬತ್ತಾರು.
ತೊಂಬತ್ತಾರು ರೀ.
ಹ್ಞೂ.
ಹಾಂ ಹಾಂ. ಕೊಡೋದು ಎಷ್ಟು ರೀ?
ತೊಂಬತ್ತೆರಡು ಬಂದ್ರೆ ಕೊಡೋಣ ರೀ.
ತೊಂಬತ್ತೆರಡು ಬಂದ್ರೆ ಕೊಡ್ತೀರಿ.
ಹಾಂ.
ಹಾಂ, ಇಲ್ಲಿ ಎಷ್ಟು ಬರ್ರಿ? ಇದು ಒಂಟಿಗೆ ಐತೇನು ರೀ?
ಹ್ಞೂ, ಎಂಟಿಗೆ ರೀ.
ಇದಕ್ಕೇನು ಹೇಳಿರಿ ಕಿಮ್ಮತ್ತು ರೀ?
ಈಗ ನಲ್ವತ್ತೈದು ರೀ.
ನಲ್ವತ್ತೈದು ಸಾವಿರ.
ಹಾಂ.
ಹಲ್ಲಾಗ ಹೆಂಗೆ ಇರ್ತೀರಿ?
ಇದು ಹಲ್ಲಾಗ ರೀ ಆರಲ್ಲಿ ಐತಿ ರೀ.
ಆರಲ್ಲ ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ?
ಹೊಡೆದ್ರಿ ನಲ್ವತ್ತು ರೀ.
ಇನ್ನೇನು ಹೈಟ್ ಆಕೈತ್ರಿ ಅದ?
ಇಲ್ಲ ರೀ, ಅಟ್ಟೆ ರೀ.
ಇಲ್ಲ ರೀ. ನಿಮ್ಮ ಕಡೆ ಎಲ್ಲ ಗುಡ್ಡದ ಅರಿವು ಅದಾವೆ ರೀ.
ಹಾಂ, ಎಲ್ಲ ಗುಡ್ ರೀ.
ಹಾಂ ಹಾಂ ಹಾಂ, ಬರೋಬ್ಬರಿ. ಸಂತೋಷ ಅಂದಿರಲ್ಲ?
ಹಾಂ ರೀ.
ಹಾಂ, ಬನ್ನಿ ಬಾಗಿ ರೀ.
ಹಾಂ.
ಓಕೆ ರೀ. ಇವು ಕೆಳಗಿನ ಹಟ್ಟಿ ಊರುಗಳು, ಎರಡಲ್ಲಿ ಊರುಗಳು. ಎರಡು ಇಪ್ಪತ್ತು ರೇಟ್ ಹೇಳಿ ಎರಡರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ. ಯಾವ್ರಿಂದ ಬಂದಿರ ಕಕ್ಕ?
ಏ ಹೈದಾಳ್ರಿ.
ಹಗೆದಾಳ್ರಿ.
ಹ್ಞೂ ರೀ.
ಎಲ್ಲಿ ಬಂತ್ರಿ ಅದು?
ಬಸಾಪುರ ತ್ಯಾಕರಲ್ಲ, ಹ್ಞೂ, ಕೇರಿ ತಾಲೂಕು.
ಹುಕ್ಕೇರಿ ತಾಲೂಕ ರೀ. ಹಾಂ ಹಾಂ. ಒಂದೇ ಜೋಡಿ ತಂದ್ರಿ?
ಹ್ಞೂ ರೀ.
ಹಾಂ, ಇವು ಹೆಂಗೆ ಅದಾವ್ರಿ ಬ್ಯಾಗ?
ಬಾಯಾಗ ಎಡ್ಡಲ್ಲಿ ನಾಲ್ಕಲ್ಲಿ ರೀ.
ಚಲೋ ಮೆದ್ದವ್ರಿ.
ಅದಾವ ನೋಡ್ರಿ ಹಂಗೆ.
ಮನಿವೇನು ರೀ?
ಹ್ಞೂ ರೀ.
ಮನ್ಯಾಗಿದ್ದ ಎಷ್ಟು ವರ್ಷ ಆತ್ರಿ?
ಈಗ ಒಂದು ಆರು ಒಂದು ಐದಾರು ತಿಂಗಳು ಆತು ರೀ.
ಐದಾರು ತಿಂಗಳು. ಯಾವ ಸಂತ್ಯಾಗ ತೊಗೊಂದಿರ ಕಕ್ಕ?
ಶಂಕೇಶ್ವರ.
ಸಂಕೇಶ್ವರದೊಳಗೆ ರೀ.
ಹ್ಞೂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಏನು ನೋಡೋದ್ರಲ್ಲ.
ಅಂದ್ರೆ ಏನು ಒಂದು ಮೂವತ್ತರ ಮುಂದ್ರೋ, ಒಂದು ಇಪ್ಪತ್ತರ ಮುಂದೋ, ಏನು ಒಂದು ಐವತ್ತ ನಾನು
ಏ
ಹಾನ್ ರೀ. ಎಷ್ಟು ಬಂದ್ರೆ ಕೊಡೋರ? ಒಂದು ಮೂವತ್ತರ ಮುಂದ್ರಿ ಏನು ಆಗೋದಿಲ್ಲ ರೀ ಅಷ್ಟು, ಒಂದು ನಲ್ವತ್ತರ ಹಾನ್ ರೀ.
ನಿಮ್ಮಿಟ್ಟ ನೋಡಿರಿ. ಏ ಹ್ಞೂ.
ಒಂದು ಐವತ್ತಂದ್ರಿ. ಮೊಬೈಲ್ ನಂಬರ್ ಗೊತ್ತೈತ್ರಿ ಕಕ್ಕ?
ಮೊಬೈಲ್ ನಂಬರ್ ಐತಿ ರೀ.
ಹೇಳ್ರಲ್ಲ.
ಅದು ನಂಬರ್ ನನಗೆ
ಹಾಂ, ಐತೇನು ರೀ ಮೊಬೈಲ್ನಾಗ?
ಐತಿ ರೀ.
ನಿಂಗಪ್ಪನ ಗೊರಗುದ್ದೆ ಅವ್ರು ಎತ್ಗಳು ಇವು. ಒಂದು ಲಕ್ಷ ಐವತ್ತು ಸಾವಿರ ಇವು ಕಿಮ್ಮತ್ತು ಹೇಳ್ಯಾರ ಇವ್ರು. ಇವ್ರ ಮೊಬೈಲ್ ನಂಬರ ಎಂಟು ಜೀರೋ ಒಂಬತ್ತು ಐದು ಆರು ಸೊನ್ನೆ ಸೊನ್ನೆ ಐದು ಆರು ಮೂರು. ಎದ್ರೇನ ಓ ರೀ, ಬರ್ರಿ ಬರ್ರಿ. ಯಾವ್ರಿಂದ ಬಂದೇನ?
ತಾಳಂಟಿಯಿಂದ ಬಂದ್ರಿ.
ಯಾವ ಊರಂದೇನ?
ತಾಳಂಟಿ.
ತಳ ಕೆಳಗಿನ ಹಟ್ಟಿ.
ಹಾಂ.
ಹಾಂ ಹಾಂ. gokak ತಾಲೂಕ್ರ ಏನ ಬೆಳ gokak gokak ತಾಲೂಕನಾರಲ್ಲ. ಒಂದೇ ಜೊತೆ ಏನು ತಂದಿರಿ?
ಒಂದ ಜೋತಿರಿ.
ಹಾಂ ಹಾಂ. ಹೆಂಗದವ್ರಿ ಬಾಯಾಗ?
ಎಡ್ಡ ಇಲ್ರಿ.
ಎರಡೂ ರೀ. ಮನಿವನ ರೀ?
ಏ ತಂದೂರ್ ನಾವು.
ತಂದೆ ರೀ. ಹಾಂ ಹಾಂ ಹಾಂ. ರೈತರ ಏನಾರಲ್ಲ?
ರೈತರ.
ಹಾಂ ರೀ.
ಎರಡು ಎರಡಲ್ಲಿ ಅಂದ್ರಲ್ಲ?
ಎರಡು ಎರಡು ಇಲ್ಲಿ.
ಏನು ಮಟ್ಟೆ ಕೆಲಸ ಎಲ್ಲ ಮಾಡ್ಯಾವರು?
ಮಾಡಿದವ್ರು.
ಹಾಂ, ಕಿಮ್ಮತ್ತು ಏನು ಹೇಳ್ಯಾರಿ?
ಕಿಮ್ಮತ್ತು ಎರಡು ಇಪ್ಪತ್ತು ರೀ.
ಎರಡು ಲಕ್ಷ ಇಪ್ಪತ್ತು ಸಾವಿರ ರೀ. ಕೊಡೋದ್ರಿ?
ಕೊಡುದು ದಿಡ್ ಬಂದ್ರೆ ಕೊಡುದು.
ದೀಡ್ ಲಕ್ಷ ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Nine seven three one five seven eight two eight one ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Eight one, okay. ತೆಳಗಿನ ಅಂದ್ರಲ್ಲ?
ಹ್ಞೂ ರೀ.
ಹಾಂ.